ನಮಸ್ಕಾರ ಕರ್ನಾಟಕ ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಕ್ಯಾಲೆಂಡರ್ನ ವರ್ಷ ಕಳೆದರೂ ಸಹ ನಮ್ಮೆಲ್ಲರಿಗೂ ಹೊಸ ವರ್ಷವೆಂದರೆ ಅದು ಯುಗಾದಿ. ಆ ಯುಗಾದಿಯ ಹಬ್ಬದ ನಂತರ ನಮ್ಮ ಜೀವನ ಹೇಗಿರುತ್ತೆ, ಅಥವಾ ನಾವು ಕಷ್ಟದಲ್ಲಿರ್ತೀವ ಸುಖದಲ್ಲಿರ್ತೀವ ಅಂತ ತುಂಬಾ ಜನಕ್ಕೆ ಆ ಒಂದು ಆಲೋಚನೆ ಮನಸ್ಸಲ್ಲಿ ತುಂಬಾ ಇರುತ್ತೆ. ನಮಗೆ ಬಂದ ಬಹುದೊಡ್ಡ ಬೇಡಿಕೆಗಳಲ್ಲಿ ಒಂದು ವೃಶ್ಚಿಕ ರಾಶಿ ಮೇಲುಗೈ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವೃಶ್ಚಿಕ ರಾಶಿಯವರು ತುಂಬಾ ಜನ ನಮಗೆ ಕೇಳ್ಕೊಂಡಿದ್ದಾರೆ, ವೃಶ್ಚಿಕ ರಾಶಿಯ ಯುಗಾದಿ ಭವಿಷ್ಯ ಹೇಗಿರುತ್ತೆ ಹೇಳಿ ಗುರುಗಳೇ ಅಂತ. ಅದಕ್ಕಾಗಿ ಹೊಂದಿದ್ದೀನಿ. ಈಗ ವೃಶ್ಚಿಕ ರಾಶಿಯ ಯುಗಾದಿ ವರ್ಷ ಹೇಗಿರುತ್ತೆ ಅನ್ನೋದನ್ನ ನೋಡೋಣ. ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರದ ನಾಲ್ಕನೇ ಪಾದ, ಅನುರಾಧ ನಕ್ಷತ್ರದ ನಾಲ್ಕು ಪಾದಗಳು ಮತ್ತು ಜ್ಯೇಷ್ಠ ನಕ್ಷತ್ರದ ನಾಲ್ಕು ಪಾದದಲ್ಲಿ ಜನಿಸಿದವರು ವೃಶ್ಚಿಕ ರಾಶಿಯಲ್ಲಿ ಇರ್ತಾರೆ. ನೋಡಿ ವೀಕ್ಷಕರೇ, ವೃಶ್ಚಿಕ ರಾಶಿಯ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಯುಗಾದಿಯ ವರ್ಷ ಭವಿಷ್ಯ ಹೇಗಿರುತ್ತೆ ಅಂತ ಅಂದ್ರೆ ಹೇಳ್ತೀನಿ ನೋಡಿ. ಇಷ್ಟು ವರ್ಷ ನಿಮ್ಮ ಜೀವನದಲ್ಲಿ ಏನಿತ್ತು? ಬರೀ ಕಹಿ, ಅಥವಾ ನೀವು ಅಂದುಕೊಂಡತಕ್ಕಂಥ ಯಾವ ಒಂದು ಕೆಲಸನೂ ಆಗಿಲ್ಲ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಕ್ ಹೋದ್ರೂ ಎಲ್ಲದರಲ್ಲೂ ನಿಮ್ಗೆ ಅಪಶಕುನ ಬರ್ತಿದೆ. ನಂಬಿದವರಿಂದ ಮೋಸ ಆಗ್ತಿದ್ದೀರಾ, ಸಾಲ ಬಾಧೆಯಿಂದ ಸಿಕ್ಕಾಕೋತಿದ್ದೀರಾ, ಗಂಡ ಹೆಂಡತಿಗಳು ದಾಂಪತ್ಯ ಜೀವನದಲ್ಲಿ ಬಿರುಕನ್ನ ಇಟ್ಟುಕೊಂಡು ಪರಸ್ಪರ ಹೊಂದಾಣಿಕೆ ಕಾಣದೆ ಅದು ವಿಚ್ಛೇದನವರೆಗೂ ಹೋಗ್ತಿದೆ. ಮತ್ತು ಎಷ್ಟೋ ಜನ ಮಕ್ಕಳಿಗೆ ಇನ್ನ ಮದುವೆ ಅನ್ನತಕ್ಕಂಥದ್ದು ಸೆಟ್ಟೇ ಆಗಿಲ್ಲ. ಮದುವೆವರೆಗೂ ತೀರಾ ಹತ್ರದಕ್ಕೆ ಹೋಗುತ್ತೆ, ಆದ್ರೆ ಹತ್ತತ್ರ ಹೋಗಿ ಇನ್ನೆಲ್ಲವೂ ಕೈಗೂಡ್ತಿದೆ, ನಮ್ಮ ಕೈ ಸೇರ್ತಿದೆ ಅನ್ನುವಾಗ ಏನೋ ಒಂದು ಕಾರಣ ಕೊಟ್ಟು ಆ ವಿವಾಹ ಕ್ಯಾನ್ಸಲ್ ಆಗ್ತಿದೆ ಅಲ್ವಾ? ಇಷ್ಟು ಏಂತಕ್ಕೆ ಆಗ್ತಿದೆ ಅಂತ ಅಂದ್ರೆ ನೋಡಿ, ಗ್ರಹಫಲಗಳ ಗೋಚಾರದ ಕಾರ್ಮಿಕರ ಮೇಲೆ ಇದೆಲ್ಲವೂ ಸಹ ನಮ್ಗೆ ನಡೀತದೆ. ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೇಗಿರುತ್ತೆ ವೃಶ್ಚಿಕ ರಾಶಿಯವರು? ಇವಾಗ ಇಷ್ಟು ವರ್ಷ ಅನುಭವಿಸತಕ್ಕಂಥ ಕಷ್ಟಕ್ಕೂ ಅಥವಾ ಈಗ ಮುಂದೆ ಬರುವ ಇದಕ್ಕೂ ಏನು ವ್ಯತ್ಯಾಸ, ಅಥವಾ ಜೀವನ ಬೆಳಕಾಗುತ್ತಾ ಅಥವಾ ಅದೇ ರೀತಿ ಇರ್ತೀವ ಗುರುಗಳೇ ಅಂತ ತುಂಬಾ ಜನ ನಮ್ಗೆ ಮೇಲ್ಸ್ ಎಲ್ಲ ಮಾಡಿದ್ರ. ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಈ ವಿಡಿಯೋನ ಕೊನೆವರೆಗೂ ನೋಡಿ. ನೋಡಿ ವೃಶ್ಚಿಕ ರಾಶಿಯವರೇ, ನಾ ನಾನು ನಾರ್ಮಲ್ ಆಗಿ ಹೇಳೋದಕ್ಕಿಂತ ಅಂಜನವನ್ನ ಹಾಕಿ ವರ್ಷ ಭವಿಷ್ಯ ಹೇಗಿದೆ ಅಂತ ಹೇಳಿದ್ರೆ ನೋಡಿ, ವೃಶ್ಚಿಕ ರಾಶಿಯವರಿಗೆ ಈ ಎರಡ್ ಸಾವಿರದ ಇಪ್ಪತ್ತೈದು ಅನುಕೂಲ ಅಂತ ನಾನು ಹೇಳಬಲ್ಲೆ. ಯಾಕೆ ಅನುಕೂಲ ಮತ್ತು ಯಾಕೆ ಅನುಕೂಲವಲ್ಲ, ಅಥವಾ ಯಾವ ಒಂದು ವಿಷಯದಿಂದ ಅದಕ್ಕೂ ಅನುಕೂಲವಲ್ಲ ಅಂದ್ರೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನೋಡಿ, ಇಲ್ಲಿ ನಮಗೊಂದು ಪೂರ್ವ ವಿಭಾಗದ ಒಂದು ಚಿಹ್ನೆ ಕಾಣಿಸ್ತಿದೆ, ಆಯ್ತಾ? ಇದು ನಮ್ಗೆ ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ, ಜೀವನದಲ್ಲಿ ನಿಮಗಿನ್ನ ಏಳಿಗೆ ಆಗಲು ಸಮಯ ಬೇಕು. ಅಂದ್ರೆ ನೋಡಿ, ಬೇರೆ ಎಲ್ಲರೂ ಹೇಳ್ದಂಗೆ ಈ ವರ್ಷ ನೀವು ತುಂಬಾ ಚೆನ್ನಾಗಿದ್ದು ಬಿಡ್ತೀರಾ, ಈ ವರ್ಷ ನಿಮ್ಗೆ ಲಾಟ್ರಿ ಬರುತ್ತೆ, ಈ ವರ್ಷ ನಿಮ್ಗೆ ದನ ನಿಮ್ನ ಹುಡ್ಕೊಂಡ್ಬರುತ್ತೆ, ಈ ತರ ಎಲ್ಲ ಹೇಳಬಾರ್ದು. ನಾನು ಹೇಳಬಲ್ಲೆ, ನಿಮಗೆ ಈ ಎರಡ್ ಸಾವಿರದ ಇಪ್ಪತ್ತೈದು ಅನುಕೂಲವಾಗಿರುತ್ತೆ ಹೊರತು ನೀವು ಅಂದುಕೊಂಡಂತೆ ನಿಮ್ಮ ಆಲೋಚನೆಯನ್ನ ಅದು ಸರಿದೂಗ್ಸಲ್ಲ. ಯಾಕೆ ಅಂತಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಸಹ ನಿಮ್ಮ ಜೀವನದಲ್ಲಿ ತುಂಬಾನೇ ಬದಲಾವಣೆಗಳಾಗುತ್ತೆ. ಆ ಬದಲಾವಣೆ ನಿಮ್ಗೆ ಪಾಸಿಟಿವ್ ಆಗೂ ಆಗತ್ತೆ ಮತ್ತು ನೆಗೆಟಿವ್ ಆಗೂ ಆಗತ್ತೆ. ನಿಮ್ಗೆ ಎರಡೂನು ಕೆಟ್ಟದ್ದು ಸಹ ಆಗತ್ತೆ, ಒಳ್ಳೇದು ಸಹ ಆಗತ್ತೆ. ಹಂಗಂತ ಯಾವ ಒಂದು ವಿಷಯಗಳಲ್ಲಿ ನಮಗೆ ಕೆಟ್ಟದಾಗತ್ತೆ ಅಥವಾ ಯಾವ ಒಂದು ವಿಷಯಗಳಲ್ಲಿ ಕೆಟ್ಟದಾಗತ್ತೆ ನಮ್ಗೆ ನೀವು ಮೊದಲೇ ಹೇಳಿದ್ರೆ ಮುನ್ನೆಚ್ಚರಿಕೆಯಿಂದ ಇರ್ಬೋದಲ್ಲ ಅಂತ ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆ ಬರ್ತಿರುತ್ತಲ್ವಾ, ಅದನ್ನ ಹೇಳ್ತೀನಿ ಕೇಳಿ. ಈ ಪೂರ್ವಾಭಿಭಾಗ ನಾನು ಹೇಳ್ದಂಗೆ ಅದೇನೇ ಸೂಚಿಸುತ್ತೆ ಅಂತಂದ್ರೆ ಈ ವರ್ಷ ನಿಮ್ಗೆ ಅನುಕೂಲವಾಗಿರುತ್ತೆ. ನೋಡಿ, ಪುನಃ ನಾವು ಇಲ್ಲಿ ನೋಡಿದಾಗ ನಮ್ಮ ವಿಳೆತಲೆ ಏನಾಗಿದೆ ಅಂತಂದ್ರೆ ಇದು ಸ್ವಲ್ಪ ತಕ್ಕಿದೆ. ಇದು ನಮ್ಗೆ ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ತುಂಬಾ ವಿದ್ಯಾವಂತರಾಗಿರ್ತೀರಾ, ತುಂಬಾ ಓದ್ಕೊಂಡಿರ್ತೀರಾ ಅಥವಾ ಬಿಸ್ನೆಸ್ ಮಾಡ್ಬೇಕು ಅಂತ ಕೈ ಹಾಕ್ತೀರಾ, ಆದ್ರೆ ಅದು ನಿಮ್ಮ ಕೈಗೆ ಸರಿದೂಗ್ತಿರಲ್ಲ. ನಿಮಗಿಂತ ಕೆಳಗಿನವರಿಗೆ ಸಿಗುವಂತಹ ಒಂದು ಅವಕಾಶ ನಿಮ್ಮ ಕೈಗೆ ಸಿಗ್ತಾ ಇರಲ್ಲ. ಈ ವರ್ಷ ಏನಾಗುತ್ತೆ ಅಂತ ಅಂದ್ರೆ ಹೇಳ್ತೀನಿ ಕೇಳಿ, ಜ್ಯೇಷ್ಠ ನಕ್ಷತ್ರದಲ್ಲಿ ಇರುವವರಿಗೆ ಸ್ವಲ್ಪ ಅನುಕೂಲವಾಗಿ ಹೋದೆ ಹೊತ್ತು ಮಿಕ್ಕಿದವರಿಗೆ ಸ್ವಲ್ಪ ಅನಾನುಕೂಲ ಅಂತಾನೆ ನಾನು ಹೇಳಬಲ್ಲೆ. ಅರ್ಥ ಆಯ್ತಾ? ಇನ್ನು ಮದುವೆ ವಿವಾಹದ ವಿಷಯಕ್ಕೆ ಬಂದ್ರೆ ಹೇಗಿರುತ್ತೆ, ಒಳಿತ ಕೆಡುಕ ಅನ್ನತಕ್ಕಂಥದ್ದು ಬರುತ್ತೆ. ನೋಡಿ, ಇಲ್ಲಿರ್ತಕ್ಕಂಥದ್ದು ನೋಡಿ, ಈ ಒಂದು ಅಂಜನ ನಮ್ಗೆ ಇಲ್ಲಿ ಪರಿಪೂರ್ಣವಾಗಿಲ್ಲ. ಆಯ್ತು ವೀಕ್ಷಕರೇ, ಈ ಅಂಜನ ಪರಿಪೂರ್ಣತೆ ಆಗಿಲ್ಲದೆ ಇದ್ದದನ್ನು ನಮ್ಗೆ ಏನನ್ನ ಸೂಚಿಸುತ್ತೆ ಅಂತಂದ್ರೆ ವಿವಾಹದಲ್ಲಿ ಯಾರಿಗೆ ಅದು ಆ ಒಂದು ಇವಾಗ ರೀಸೆಂಟ್ ಆಗಿ ಎರಡು ಅಥವಾ ಮೂರು ವರ್ಷದ ಒಳಗಡೆ ಯಾರು ಮದುವೆ ಆಗಿರ್ತಾರೆ ನೋಡಿ, ಅವ್ರಿಗೆ ತುಂಬಾನೇ ಕಂಟಕಗಳಿವೆ. ದಂಪತಿಗಳು ಪುಣ್ಯ ಸ್ಥಳಕ್ಕೆ ಹೋಗಿ ಅಥವಾ ನಿಮ್ಮ ಮನೆ ದೇವರಿಗೆ ಹೋಗಿ ನೀವು ಪೂಜೆ ಮಾಡಿಸ್ಕೊಂಡು ಒಂದು ವಿಧಿವಿಧಾನವನ್ನ ಮಾಡಿಸ್ಕೊಂಡು ಬರ್ಲಿಲ್ಲ ಅಂದ್ರೆ ನಿಜ ಹೇಳ್ತೀನಿ ನೋಡಿ, ಮುಂದೆ ನಿಮ್ಮ ದಾಂಪತ್ಯದಲ್ಲಿ ತುಂಬಾನೇ ತೊಂದರೆ ಆಗತ್ತೆ. ಅದು ನಿಮ್ಮಲ್ಲಿ ಎಷ್ಟೇ ಪರಸ್ಪರ ಹೊಂದಾಣಿಕೆ ಇದ್ದರೂ ಸಹ ಒಂದು ಸಮಯ ಒಂದು ಸಮಯ ನಿಮ್ಗೆ ರಾಹುಕೇತುವಿನ ತರ ಬಂದು ನಿಮ್ಮನ್ನ ಅದು ಬಲಹೀನ ಮಾಡಿಬಿಡುತ್ತೆ. ನಿಮಗೆ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮನೆಯಲ್ಲಿ ನಿಮ್ಮ ಆಲೋಚನೆಯಲ್ಲಿ ಸೇರಿಕೊಂಡ್ರೆ ಗಂಡ ಹೆಂಡತಿ ನೀವು ಪರಸ್ಪರ ಜಗಳ ಮಾಡ್ತಿದ್ರು ಅಥವಾ ನಿಮ್ಗೆ ಎಷ್ಟೇ ಹೊಂದಾಣಿಕೆ ಇದ್ರೂ ಒಬ್ರಿಗೊಬ್ರ ಜೊತೆ ಇರಬೇಕು ಅನ್ನತಕ್ಕಂಥದ್ದು ಅನ್ಸಲ್ಲ. ನೋಡಿ, ಯಾರ್ಯಾರು ತಂದೆ ತಾಯಿದಿರು ನೋಡ್ತೀರಾ, ನಿಮ್ಮ ಮಕ್ಕಳಿಗೆ ಮದುವೆ ಆಗಿದ್ರೆ ದಯಮಾಡಿ ಇದನ್ನ ಮಾಡಿಸಿ. ಯಾಕೆ ಅಂತಂದ್ರೆ ಇದು ಅವರ ಒಳ್ಳೇದಕ್ಕೇನೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ನೋಡಿ, ಐದು ಅನ್ನತಕ್ಕಂಥದ್ದು ಸಂಖ್ಯೆ ಒಂದೊಂದರಲ್ಲಿ ನಮ್ಗೆ ಒಳಿತೆ ಕಡೆ ಸರಿ, ಇನ್ನೊಂದೊಂದರಲ್ಲಿ ಅದು ಅಷ್ಟೇ ನಮ್ಗೆ ಎಫೆಕ್ಟ್ ಅನ್ನ ಮಾಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ತುಂಬಾ ಜನ ನನಗೆ ತುಂಬಾ ತುಂಬಾ ಜನ ನನಗೆ ಕೇಳುವಂತಹ ಒಂದು ವಿಷಯ ಸಾಲ ಬಾಧೆ. ತುಂಬಾ ಜನ ಕೇಳ್ತಾರೆ ನೋಡಿ. ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನೀವು ಯಾವಾಗ ಸಾಲ ಮಾಡಬೇಕು ಅಂತ ಅಂದ್ರೆ ನಿಮ್ಮ ಕೈಯಲ್ಲಿ ಅದು ಸರಿದೂಗ್ಸಕ್ಕಾಗತ್ತೆ ಅನ್ನುವಾಗ ಮಾತ್ರ ಮಾಡಬೇಕು. ಯಾರೋ ಮಾಡ್ತಾರೆ ಅಂತ ನೋಡಿ, ವೃಶ್ಚಿಕ ರಾಶಿಯವರು ಮಾಡುವುದಿಷ್ಟೇ, ಯಾರೋ ಮಾಡ್ತಾರೆ ಅಂತ ನೀವು ಮಾಡಿಬಿಡ್ತೀರ. ದಯಮಾಡಿ ಈ ತಪ್ಪನ್ನ ಮಾಡಬೇಡಿ. ನಿಮ್ಮ ಜೊತೆ ಇರುವ ವ್ಯಕ್ತಿ ನಿಮ್ಮನ್ನು ನಂಬಿಸಿ ಅಥವಾ ನಿಮಗೆ ಸಾಲ ಬಾಧೆಗೆ ಏರಿಸ್ಬೇಕು ಅನ್ನತಕ್ಕಂಥದ್ದು ಉದ್ದೇಶವನ್ನ ಇಟ್ಕೊಂಡಿರ್ತಾರೆ ವಿನಃ ನಿಮ್ಮನ್ನ ಉದ್ಧಾರ ಮಾಡಬೇಕು ಅನ್ನೋ ಉದ್ದೇಶ ಅವ್ರಿಗೆ ಖಂಡಿತವಾಗ್ಲೂ ಇರಲ್ಲ ವೀಕ್ಷಕರೇ. ನೀವು ಅವ್ರನ್ನ ತುಂಬಾನೇ ನಂಬಿಡ್ತೀರಾ, ನಂಬಿಟ್ಟು ಅವ್ರು ಯಾವುದಕ್ಕೆ ದುಡ್ಡು ಹಾಕೋಣ ಅಂತ ಹೇಳ್ತೀರಾ, ನಿಮ್ಮ ಹತ್ರ ಇರುತ್ತೋ ಇಲ್ವೋ ಅಥವಾ ಮನೆಯಲ್ಲಿ ಇರ್ತಕ್ಕಂಥ ಒಡವೆಗಳನ್ನೆಲ್ಲ ತಗೊಂಡೋಗಿ ಬೇಕಾದ್ರೆ ಅಡಮಾನ ಮಾಡಿದ್ರು ನೀವು ಅದಕ್ಕೆ ದುಡ್ಡು ಹಾಕ್ತೀರಾ. ನಾಳೆ ದಿನ ಅದನ್ನು ಬಿಟ್ಟು ನಿಮ್ಗೆ ಬಿಡಿಸ್ಕೊಳ್ಳೋಕ್ಕಾಗಲ್ಲ ಮತ್ತು ಸಾಲಬಾಧೆಯಿಂದ ಕೂಡ ನೀವು ಋಣವಾಗ್ತಾರಾಗಲ್ಲ. ಇದು ತುಂಬಾ ಜನರಲ್ಲಿ ಕಾಡ್ತಿರುವಂತಹ ಇದೆ, ನಿಜ ಅಲ್ವಾ? ನೋಡಿ, ಈ ನಮ್ಮ ಅಂಜನ ಕೂಡ ಇಲ್ಲಿ ಇದೇ ಹೇಳುತ್ತೆ. ನೋಡಿ, ಈ ನಮ್ಮ ಅಂಜನದಲ್ಲಿ ನೋಡಿ ಒಂದು ಬೃಹದಾಕಾರ ಇದೆ. ಇದನ್ನ ಏನ್ ಸೂಚಿಸುತ್ತೆ ಅಂತಂದ್ರೆ ಅದೇ ನಾನು ಇದಕ್ಕೆ ಒಂದನ್ನ ಹೇಳಬಲ್ಲೆ, ತುಂಬಾ ಸಾಲಬಾಧೆ ತುಂಬಾ ಸಾಲಬಾಧೆ ಅನ್ನುವವರಿಗೆ ಒಂದು, ಎಷ್ಟೋ ಜನ ಗೊತ್ತಿದ್ದು ಮಾಡ್ತಾರೆ, ಸ್ವಲ್ಪ ಜನಕ್ಕೆ ತಮಗೆ ಅರಿವಿಲ್ಲದಂತೆ ಸಾಲ ಆಗುತ್ತೆ. ಆದಾಗ ನೀವೇನ್ ಮಾಡ್ಬೇಕು, ಸಾಲಕ್ಕೆ ಏನು ಮಾಡ್ಬೇಕು ಅನ್ನತಕ್ಕಂಥದ್ದನ್ನ ನಂಗೆ ಇದು ತುಂಬಾ ಜನ ಕೇಳಿರೋದ್ರಿಂದ ನಮ್ಮ ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಅದರಲ್ಲಿ ದಯಮಾಡಿ ಪರಿಹಾರವನ್ನ ನೋಡ್ಕೊಳ್ಳಿ. ಆದ್ರೆ ವೃಶ್ಚಿಕ ರಾಶಿಯವರು ಸಾಲ ಬಾಧೆಯಿಂದ ಮುಕ್ತಿ ಆಗ್ತೀವಾ ಅಂತ ನಿಮ್ಮ ಪ್ರಶ್ನೆ ಇರುತ್ತಲ್ಲ, ಆ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ನೋಡಿ. ನೀವು ಪರಿಪೂರ್ಣವಾಗಿ ಸಾಲ ಬಾಧೆಯಿಂದ ಮುಕ್ತಿ ಆಗಲ್ಲ, ಆದರೆ ಶೇಕಡ ಅರವತ್ತರಷ್ಟು ಅಥವಾ ಅರವತ್ತೈದರಷ್ಟು ನೀವು ಸಾಲದಿಂದ ಮುಕ್ತಿ ಆಗ್ತೀರಾ ಅನ್ನತಕ್ಕಂಥದ್ದನ್ನ ನಾನು ನಿಮ್ಗೆ ಹೇಳಬಲ್ಲೆ. ಯಾಕೆ ಅಂತಂದ್ರೆ ನಿಮ್ಮಲ್ಲಿ ದುಡಿಯುವ ಛಲವಿದೆ, ಶಕ್ತಿ ಇದೆ, ಸ್ವಾಭಿಮಾನವಿದೆ, ನಿಮ್ಮಲ್ಲಿ ಎಲ್ಲದಕ್ಕೂ ಬೇಕಾಗಿರ್ತಕ್ಕಂತಹ ಒಂದು ಜ್ಞಾನ ಇದೆ. ಆ ಜ್ಞಾನವನ್ನು ನೀವು ಸಂಪಾದಿಸಿಕೊಂಡು ನೀವು ನಿಜವಾಗಿಯೂ ಇವೆಲ್ಲವನ್ನು ಸಹ ಸಾಧಿಸ್ತೀರಾ. ಆದ್ರೆ ಶೇಕಡ ನೂರರಷ್ಟು ನಿಜವಾಗ್ಲೂ ನಿಮ್ಮ ಸಾಲ ಈ ವರ್ಷದಲ್ಲಿ ತೀರಲ್ಲ. ಯಾಕಂದ್ರೆ ಅರವತ್ತರಷ್ಟು ತೀರಿದ್ರೂ ಸಹ ನಿಮ್ಮ ಜೀವನ ಅನುಕೂಲವಾಗುತ್ತೆ ಅಲ್ವಾ? ಅದು ಅನುಕೂಲವಾಗತ್ತೆ, ದಯಮಾಡಿ ಚಿಂತಿಸಬೇಡಿ. ಈ ಯುಗಾದಿಯಲ್ಲಿ ಯಾರಾದ್ರೂ ವಿವಾಹ ಆಗ್ಬೇಕು ಅನ್ನತಕ್ಕಂಥದ್ದಿದ್ರೆ ದಯಮಾಡಿ ಆಗಿ ಸಂಬಂಧವನ್ನು ನೋಡಿ. ಇನ್ನೂ ಒಂದು ಹೇಳಿದೆ, ಸಂಬಂಧಗಳು ಬಂದು ಮುರಿದೋಗ್ತಿದೆ, ಅದಕ್ಕೆ ಏನ್ ಮಾಡ್ಬೇಕು ಅಂತ. ಸಂಬಂಧಗಳು ಬಂದು ಮುರಿದು ಹೋಗ್ತಿದ್ರೆ ಏನ್ ಮಾಡಿ ಅಂತಂದ್ರೆ ನೋಡಿ, ಜಾಸ್ತಿ ನೀವು ಉತ್ತರ ಅಥವಾ ಪೂರ್ವದಿಂದ ನೀವು ಆ, ವೃಶ್ಚಿಕ ರಾಶಿಯವರಿಗೆ ಏನು ಅಂದ್ರೆ ಸತತವಾಗಿ ನಾನು ಹೇಳಿದ ಉತ್ತರ ಅಥವಾ ಪೂರ್ವ ದಿಕ್ಕಿನಿಂದ ಆ, ನಿಮ್ಮ ಬಾಳ ಸಂಗಾತಿ ಆಗಿರುವವರನ್ನ ನೀವು ಆರಿಸಿದ್ರೆ ನಿಮಗದು ಆ, ಉತ್ತಮವಾಗಿರುತ್ತೆ ಅನ್ನತಕ್ಕಂಥ ಈ ಸಲಹೆಯನ್ನ ನಾನು ಕೊಡಬಲ್ಲೆ. ಯಾಕೆ ಅಂತ ಅಂದ್ರೆ ನೀವು ಅದು ಬೇರೆಯವರು ಹೇಳ್ಬೋದು, ಆ ದಿಕ್ಕು ಹಾಗೆ ಈ ದಿಕ್ಕು ಹಾಗೆ, ಆ ಥರ ಇಲ್ಲ ಎಂತ ಇಲ್ಲ. ನೀವು ಉತ್ತರಾದಿ ಮತ್ತು ಪೂರ್ವದಿಂದ ನೀವು ನೋಡಿದ್ರೆ ನಿಮ್ಗೆ ಅನುಕೂಲವಾಗತಕ್ಕಂಥದ್ದು ಅಂತ ನಾನು ಹೇಳಬಲ್ಲೆ. ಅದಾದ ನಂತರ ನಿಮ್ಮ ಈ ಎರಡ್ ಸಾವಿರದ ಇಪ್ಪತ್ತೈದು ಆದ್ರೆ ನೋಡಿ, ಜೂನ್ ತಿಂಗಳವರೆಗೂ ನಿಮ್ಗೆ ಮನಸ್ಸಿನಲ್ಲಿ ಗೊಂದಲ ಇರುತ್ತೆ. ಜೂನ್ ತಿಂಗಳದವರೆಗೂ ಜೀವನದಲ್ಲಿ ಸ್ವಲ್ಪ ಏರುಪೇರುಗಳಿರುತ್ತೆ ವಿನಃ ಆದ್ರೆ ಎಲ್ಲೂ ನಿಮ್ಗೆ ತಾಪತ್ರಯ ಆಗಲ್ಲ, ಯಾರಿಂದನೂ ನಿಮ್ಗೆ ಕೀಚಕವಾಗಿ ಏನು ಕೂಡ ಆಗಲ್ಲ. ನೀವು ಬಾಳ್ವೆ ಸುಖ ಬಾಳ್ವೆಯಿಂದ ನೀವು ಸಂತೋಷದಿಂದ ಜೀವನ ನಡೆಸ್ಬೋದು ಅಂತ ಹೇಳ್ತಾ, ನಿಮಗಿದು ಇಷ್ಟವಾಗಿದ್ದಲ್ಲಿ ನಿಮ್ಮ ಕಷ್ಟ ಏನಿದೆ ಅಂತಕ್ಕಂಥದ್ದನ್ನ ಕಮೆಂಟ್ ಮಾಡಿ, ನಾವು ನಿಮಗೆ ರೆಸ್ಪಾಂಡ್ ಮಾಡ್ತೀವಿ ಅಂತ ಹೇಳ್ತಾ, ಉಚಿತ ಜಾತಕ ಬೇಕಾದಲ್ಲಿ ನಮ್ಮ ಮೇಲ್ ಐಡಿಯನ್ನು ಪಿನ್ ಮಾಡಿದ್ದೀನಿ, ಹೋಗಿ ಕಮೆಂಟ್ ಸೆಕ್ಷನ್ ಅಲ್ಲಿ ಅಲ್ಲಿ ಹೋಗಿ ನೀವು ಹುಟ್ಟಿದ ದಿನ, ವಾರ, ವರ್ಷ, ದಿನ ಹಾಗೂ ನಿಮ್ಮ ಹುಟ್ಟಿನ ಹೆಸರು, ಹುಟ್ಟಿನ ಆಧಾರಿತ ರಾಶಿ, ನಕ್ಷತ್ರಗಳು ಇವೆಲ್ಲವನ್ನು ಕೊಟ್ಟು ಮತ್ತು ಯಾವ ವಿಷಯಕ್ಕೆ ನಿಮಗೆ ಜಾತಕ ಬೇಕು ಅಂದ್ರೆ ನಾವು ಜಾತಕವನ್ನು ಕಳಿಸ್ಕೊಡ್ತೀವಿ. ಯಾರ್ಯಾರು ನಮ್ಮ ವಿಡಿಯೋವನ್ನು ನೋಡಿ ನಮಗೆ ಮೇಲ್ ಮಾಡಿದ್ದೀರಾ, ದಯಮಾಡಿ ಕಾಯಿರಿ. ಯಾಕಂದ್ರೆ ತುಂಬಾ ಜನ ನಮಗೆ ಮೆಸೇಜ್ ಮಾಡ್ತಾನೆ ಇದ್ದೀರಾ, ನೀವು ರಿಪ್ಲೈ ಮಾಡಿಲ್ಲ ರಿಪ್ಲೈ ಮಾಡಿಲ್ಲ ಅಂತ. ನೀವು ಬೇಕಾದ್ರೆ ಹೋಗಿ ನಮ್ಮ ಮಕರ ರಾಶಿಯ ಒಂದು ವಿಡಿಯೋವನ್ನು ನೀವು ನೋಡ್ಬೋದು, ಎಷ್ಟು ಜನಕ್ಕೆ ನಾವು ಕಳಿಸಿದೀವಿ ಅಂತ. ಇವಾಗ ನಿಮಗಾದ್ರೆ ನಮ್ದೊಂದೇ ಮೇಲ್ ಇರುತ್ತೆ, ಆದ್ರೆ ನನಗೆ ಸಾವಿರಾರು ಜನದ ನನಗೆ ಮೇಲ್ ಬರುತ್ತೆ. ಅದರಲ್ಲಿ ಯಾರು ತೀರಾಮಾನ ಕಷ್ಟದಲ್ಲಿದ್ದಾರೆ ನಿಜವಾಗ್ಲೂ ಎಲ್ಲರದ್ರಲ್ಲೂ ನಾನು ಕಳಿಸ್ತಾ ಇದ್ದೀನಿ. ಇನ್ನೂ ಕಳಿಸಿರೋದನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಆದ್ರೆ ಅವ್ರು ಯಾರ ಹೆಸರುಗಳನ್ನು ಹಾಕಲ್ಲ, ಯಾಕಂದ್ರೆ ಯಾರಿಗೂ ಸಹ ಅವಮಾನ ಮಾಡುವ, ಸಹಾಯ ಮಾಡಿದೀವಿ ಅಂತ ಅವ್ರ ಹೆಸರನ್ನ ಹಾಕಿ ಅವಮಾನ ಮಾಡುವ ಉದ್ದೇಶ ನಮಗಿಲ್ಲ, ನಾವು ಆ ಥರ ಹಾಕಲ್ಲ ಅಂತ ಹೇಳ್ತಾ, ಮತ್ತು ಗಂಡು ಹೆಣ್ಣಿನ ಗಣಕೂಟ ನೋಡ್ಬೇಕಂದ್ರೂ ಸಹ ನೀವು ಇಬ್ಬರ ಡೀಟೇಲ್ಸ್ ಅನ್ನ ನಮ್ಗೆ ಕಳಿಸ್ಕೊಟ್ರೆ ಅದನ್ನು ಸಹ ಹೇಳ್ತೀವಿ. ಮತ್ತು ಕಣ್ಣಿಂದ ಜಾತಕ, ಕಣ್ಣಿನ ಜಾತಕ, ನಿಮ್ಮ ಕಣ್ಣಿನ ಫೋಟೋವನ್ನ ತೆಗೆದು ನೀವು ನಮ್ಗೆ ಅದನ್ನ ಫೋಟೋ ಹೊಡೆದು ಯಾವ ಒಂದು ವಿಷಯಕ್ಕೆ ನಿಮಗೆ ಉಚಿತ ಜಾತಕ ಬೇಕು ಅಥವಾ ಏನು ಸಲಹೆ ಬೇಕು ಅಂದ್ರೆ ನಾನು ನಿಮ್ಗೆ ಅದನ್ನು ಕೊಡ್ತೀನಿ. ಆದರೆ ಇದು ಯಾವುದೂ ಸಹ ನಾವು ಹಣವನ್ನು ತೆಗೆದುಕೊಳ್ಳಲ್ಲ, ಉಚಿತ. ನೀವು ತೋರಿಸುವ ಪ್ರೀತಿಯೇ ನಮಗೆ ಅದನ್ನ ನಾನು ದಕ್ಷಿಣೆ ಅಂತ ಅನ್ಕೊಂತೀನಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಶುಭ ದಿನ ಸ್ನೇಹಿತರೆ. ಹರಿ ಓಂ.